ಬರ್ಬೇಕು. ಇಲ್ಲಿ ಐತ್ವದ ಅಕ್ಷರಗಳನ್ನು ನಾಲ್ಕು ಗುಂಪುಗಳಲ್ಲಿ ಜೋಡಿಸಿದ್ದೀನಿ. ಒಂದೊಂದು ಗುಂಪಿನಲ್ಲಿ ಐದೈದು ಅಕ್ಷರಗಳಿವೆ. ಅದರಲ್ಲಿ ನೀನು ನಾನು ಹೇಳ್ತಕ್ಕಂಥ ಪದ ಅಕ್ಷರಗಳನ್ನು ತೆಗೆದು ತೆಗೆದು ಎರಡು ಐದು ಅಕ್ಷರದಲ್ಲಿ ಮೂರು ಅಕ್ಷರದ ಎರಡು ಪದ ಮಾಡಬೇಕು. ಆ ಥರ ಎಲ್ಲವನ್ನೂ ಮಾಡಿ ತೋರಿಸಪ್ಪ. ಮೊದಲನೇದು ಮೈದಾಳ. ಕೈದಾಳ. ಎರಡನೇ ಗುಂಪು ಶೈಲಿಗೆ. ಮೈಲಿಗೆ. ಮೂರನೇ ಗುಂಪು ದೈನಿಕ. ಸೈನಿಕ. ನಾಲ್ಕನೇ ಗುಂಪು ಕೈದಾನ. ಮೈದಾನ. ಸೂಪರ್ ಮರಿ, ಭಾಳ ಚೆನ್ನಾಗಿ ಜೋಡಿಸಿದ್ದೀಯ. ಅದ್ ಅಡ್ಡ ಉದ್ದ ಎರಡನ್ನೂ ಪದ ಅಕ್ಷರಗಳನ್ನು ಆರಿಸ್ಕೊಂಡು ನೀಟಾಗಿ ಪದಗಳನ್ನು ಮಾಡಿದ್ದೀಯ. ನಿನ್ನ ಬುದ್ಧಿಮತ್ತೆಗೆ ನಾನು ಶರಣು ಶರಣಾರ್ಥಿಗಳು ಹೇಳ್ತೀನಿ.
ಶರಣು ಶರಣು ಶರಣು.
ಶರಣು ಶರಣು ಶರಣಾರ್ಥಿಗಳು. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ವಾಯ್ ಬಾರಪ್ಪ, ಭಗವಂತ ಒಳ್ಳೇದು ಮಾಡಲಿ.